Kodagu Dhwani digital media, ಇದು ಕೊಡಗಿನ number one YouTube channel.
ಅಕ್ರಮ ನಿಷೇಧಿತ ಗಾಂಜಾ ಮಾರಾಟಗಾರರ ಬಂಧನ. ಕುಶಾಲನಗರದ ಗುಂಡೂರಾವ್ ಬಡಾವಣೆಯ ಜಾತ್ರೆ ಮೈದಾನದಲ್ಲಿ ಗಾಂಜಾ ಪೆಡ್ಲರ್ಗಳು ಅರೆಸ್ಟ್. ಕೊಡಗು ಪೊಲೀಸರ ಬಲೆಗೆ ಬಿದ್ದ ಗಾಂಜಾ ಮಾರಾಟಗಾರರು. ಅಕ್ರಮ ಗಾಂಜಾ ಮಾರಾಟಗಾರರ ಕುರಿತು ಸಾರ್ವಜನಿಕರಿಂದ ಪೊಲೀಸರಿಗೆ ದೂರು. ನಿಷೇಧಿತ ಮಾದಕ ವಸ್ತುಗಳ ಮಾರಾಟ, ಸರಬರಾಜು ತಪ್ಪಿಸಲು ಪೊಲೀಸರಿಂದ ದಾಳಿ. ಗಾಂಜಾ ಪೆಡ್ಲಿಂಗ್ ಮಾಡುತ್ತಿದ್ದ ಸೈಯದ್ ಅನ್ವರ್, ನಯನ್, ಮಂಜುನಾಥ್ ಪೊಲೀಸರ ಬಲೆಗೆ. ತೊಂಬತ್ತೆಂಟು ಗ್ರಾಂ ಗಾಂಜಾ ಹಾಗೂ ಒಂದು ದ್ವಿಚಕ್ರ ವಾಹನ ಪೊಲೀಸರ ವಶಕ್ಕೆ. ಆರೋಪಿಗಳನ್ನು ಬಂಧಿಸಿದ ಪೊಲೀಸರನ್ನು ಶ್ಲಾಘಿಸಿದ ಎಸ್ಪಿ ರಾಮರಾಜನ್. ಮಾದಕ ವಸ್ತುಗಳನ್ನು ಸರಬರಾಜು, ಮಾರಾಟ ಮಾಡುವವರ ಕುರಿತು ಮಾಹಿತಿ ನೀಡಲು ಎಸ್ಪಿ ರಾಮರಾಜನ್ ಅವರಿಂದ ಸಾರ್ವಜನಿಕರಿಗೆ ಸಲಹೆ.
Kodagu Dhwani digital media, ಇದು ಕೊಡಗಿನ number one YouTube channel.
Hi ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.